ಈಗ ಇವ್ರಿಗೆ ಒಂದು ತಿಂಗಳು ಸಂಬಳ ಕೂಡ ಕೊಟ್ಟಿಲ್ಲ. ಮತ್ತು ಟೆಂಡರು ಈಗ ಆಗಿದೆ, ನಮ್ಮ ಟೆಂಡರ್ ಇಲ್ಲ ಅಂತ ಹೇಳಿ ಈಗ ಹೇಳ್ತಾ ಇದ್ದಾರೆ. ಅಂದರೆ ಟೆಂಡರು ಇಲ್ಲದೇ ಇರೋದ್ರಿಂದ ಇವ್ರಿಗೆ ಕೈಲಿ ಹೇಗೆ ಕೆಲಸ ಮಾಡಿಸಿದ್ರಿ? ಇವ್ರಿಗೆ ಈಗ ಯಾರನ್ನು ಕೇಳಬೇಕು ಇವರು ಸಂಬಳ ಅನ್ನೋ ಪರಿಸ್ಥಿತಿಯಲ್ಲಿ ಕಾರ್ಮಿಕರು ಸಿಲುಕಿದ್ದಾರೆ. ಅಂದರೆ ಅವರನ್ನು ಕೇಳಿದ್ರೆ ನೀವು ಅವರನ್ನು ಕೇಳಿ ಅಂತಾರೆ. ಯಾರಿಗೆ? ರಾಷ್ಟ್ರೀಯ ಯುನಾನಿ ವೈದ್ಯಕೀಯ ಸಂಸ್ಥೆ ಕೇಳಿದ್ರೆ ಅವ್ರು ಹೇಳ್ತಾ ಇದ್ದಾರೆ ಸ್ಟಾರ್ ಕಂಪ್ನಿ ಮಾಲೀಕರಿಗೆ ತಾವು ಕೇಳಿ ಅಂತ ಹೇಳ್ತಾ ಇದ್ದಾರೆ. ಸ್ಟಾರ್ ಕಂಪ್ನಿ ಮಾಲೀಕರಿಗೆ ನಾವು ಕೇಳೋಕೆ ಹೋದಾಗ ಸ್ಟಾರ್ ಕಂಪ್ನಿ ಮಾಲೀಕರು ಹೇಳ್ತಾ ಇದ್ದಾರೆ ನಮ್ಮ ಟೆಂಡರೇ ಇಲ್ಲ, ನಮ್ಮ ದುಡ್ಡನ್ನ ಕೊಟ್ಟಿಲ್ಲ ಅಂತ ಹೇಳಿ ಇವ್ರು ಹೇಳ್ತಾ ಇದ್ದಾರೆ. ಆದರೆ 67 ಜನ ಕಾರ್ಮಿಕರು ಇವತ್ತು ಅವರ ಮಕ್ಕಳಿಗೆ ಏನು ಇವತ್ತು ಫೀಸ್ ಕಟ್ಟಲಿಕ್ಕೂ ಕೂಡ ಅವ್ರ ಕೈಲಿ ದುಡ್ಡು ಇಲ್ಲದೆ ಭಾಳ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅದೇ ರೀತಿ EAPF ಸುಮಾರು 9 ತಿಂಗಳಿಂದ EAPF ದುಡ್ಡನ್ನ ಕಟ್ಟಿದ್ದಾರೆ. ಆದರೆ EAPF ಕಂಪ್ನಿಗೆ ಆ ದುಡ್ಡನ್ನ ತಲುಪಿಸಿಲ್ಲ, ಅಂದರೆ ಸ್ಟಾರ್ ಕಂಪ್ನಿ ಮಾಲೀಕರು. ಅದು ಕೂಡ ಒಂದು ಸಮಸ್ಯೆ ಆಗಿದೆ. ಮತ್ತು ಬೋನಸ್ಸು ಅಂತ ಹೇಳ್ತಾ ಇದ್ದಾರೆ, ಅರಿಯರ್ಸ್ ಅಂತ ಹೇಳ್ತಾ ಇದ್ದಾರೆ, ವೀಕ್ಲಿ ಆಫು, ಇವ್ಯಾವುದೂ ಕೂಡ ಸರಿಯಾದ ರೀತಿಯಲ್ಲಿ ಕಾರ್ಮಿಕರಿಗೆ ನಡ್ಸ್ಕೊತಾ ಇಲ್ಲ. ಆಮೇಲೆ ಅವ್ರಿಗೆ ಸವಲತ್ತುಗಳನ್ನ ಕೊಡ್ತಾ ಇಲ್ಲ. ಒಂದು ಕಡೆ ಅಂದರೆ ಯಾವ ರೀತಿ ಅಂದರೆ ಅವರನ್ನು ಕಡೆಗಣಿಸಿದ್ದಾರೆ ಭಾಳ ಒಂದು ಬೇರೆ ರೀತಿಯಲ್ಲಿ, ಅಂದರೆ ತುಂಬ ಅವ್ರಿಗೆ ಅವಮಾನ ಮಾಡೋವಂಥ ಕೆಲಸಗಳನ್ನ ರಾಷ್ಟ್ರೀಯ ಯುನಾನಿ ವೈದ್ಯಕೀಯ ಸಂಸ್ಥೆ ಮತ್ತು ಸ್ಟಾರ್ ಕಂಪ್ನಿ ಮಾಲೀಕರು. ಅದೇ ನಾವು ಕೇಳೋವಂಥ ಪ್ರಶ್ನೆ ಏನು ಅಂದರೆ, ರಾಷ್ಟ್ರೀಯ ಯುನಾನಿ ವೈದ್ಯಕೀಯ ಸಂಸ್ಥೆ ಏನಿದೆ ಆ ಸಂಸ್ಥೆಗೆ ಕಾರ್ಮಿಕರು ಬಂದು ನಿಮ್ಮ ಸಂಸ್ಥೆಯಲ್ಲಿ ದುಡಿತಾ ಇದ್ದಾರೆ. ಆ ಕಾರ್ಮಿಕನಿಗೆ ಅನ್ಯಾಯ ಆದಾಗ ತಾವು ಆ ಸ್ಟಾರ್ ಕಂಪ್ನಿ ಮಾಲೀಕರಿಗೆ ಏನು ದುಡ್ಡು ಕಳಿಸ್ತೀರಿ, ತಾವು ಕೇಳೋದಿಲ್ವಾ? ಕಾರ್ಮಿಕರಿಗೆ ತಲುಪಿದ್ಯಾ ಇಲ್ವಾ, ನಿಮ್ಮ ಆ ಕಾರ್ಮಿಕರ ಸಮಸ್ಯೆಗಳು ಏನು ಅಂತ ಹೇಳಿ ಕೇಳಿದೆ ದುಡ್ಡನ್ನು ಹೇಗೆ ಕಟ್ತಾ ಇದ್ದೀರಿ, ಆಮೇಲೆ ಆ ಕಟ್ ಮಾಡಿದಂಥ ದುಡ್ಡೆಲ್ಲೋಯ್ತು, ಅದನ್ನು ಕಾರ್ಮಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಸಾಕಷ್ಟು ವರ್ಷಗಳಿಂದ ಹೋರಾಟಗಳನ್ನ ನಡೀತಾ ಇದೆ. ಅಂದರೆ ಸುಮಾರು ವರ್ಷಗಳಿಂದ ಈ ಹೋರಾಟ ನಡೀತಾ ಇದೆ. ನಾವು ಕೂಡ ಒಬ್ಬ ಕಾರ್ಮಿಕನಿಗೆ ಡೆತ್ ಆದಾಗ ಬಂದು ಅವಾಗೂ ಕೂಡ ಪ್ರಶ್ನೆ ಮಾಡಿದ್ದೇವೆ. ಆ ಕಾರ್ಮಿಕನ ಪರವಾಗಿ ನಿಂತು ದುಡ್ಡನ್ನು ಕೂಡ ಈಸ್ಕೊಟ್ಟಿದ್ದೇವೆ. ಮತ್ತು ಯಾವುದೇ ರೀತಿ ಸವಲತ್ತನ್ನ ಆ ಸತ್ತಾಗ ಭರವಸೆ ಕೊಟ್ಟಂಥ ಮಾತನ್ನು ಬಿಟ್ಟರೆ ಅದಾದ ನಂತರ ಯಾವುದೇ ರೀತಿ ಅವರ ಸವಲತ್ತನ್ನ ಸರಿಯಾದ ರೀತಿಲಿ ಕೊಳ್ಳೇ ಇಲ್ಲ. ಅದರಿಂದ ನಮ್ಮ ಹೋರಾಟ ಮುಂದುವರಿತಾ ಇದೆ. ಇವ್ರಿಗೇನು ಒಂದು ತಿಂಗಳು ಸಂಬಳ ಕೊಡಬೇಕು, 5ನೇ ತಾರೀಕು ಕಳಿಸ್ಬೇಕಿತ್ತು, 15 ಆದರೂ ದುಡ್ಡು ಕೊಟ್ಟಿಲ್ಲ. ಅದರಿಂದ ಭಾಳ ನೊಂದಿದ್ದಾರೆ. ಇವ್ರ ದುಡ್ಡನ್ನು ಸರಿಯಾದ ರೀತಿಲಿ ಕೊಡಬೇಕು, EAPFನ ಕಟ್ ಮಾಡಿರೋವಂಥ ದುಡ್ಡನ್ನು ಕಟ್ಟಬೇಕು. ಮತ್ತು ಮುಂದೆ ಯಾವುದೇ ಕಂಪ್ನಿಗೆ ಇವ್ರು ಕೊಟ್ಟರೆ ಆ ಒಂದು ಕಂಪ್ನಿಗೆ ಇದೇ ಕಾರ್ಮಿಕರನ್ನ ಸೇರಿಸ್ಕೊಳ್ಳೋ ಅಂಥ ಕೆಲಸನ ಮಾಡಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಖಂಡಿತವಾಗ್ಲೂ ಇದಕ್ಕೊಂದು ತಕ್ಕ ಪಾಠವನ್ನು ಕಲಿಸ್ತೀವಿ ನಾವು ಅವ್ರಿಗೆ. ಯಾಕೆ ಅಂದರೆ ಪಾಪ ಹೆಣ್ಮಕ್ಳು ಬಂದು ಎಲ್ಲೋ ಮನೆಯಲ್ಲಿ ಎಲ್ಲಾನು ನಿಭಾಯಿಸ್ಕೊಂಡು, ಗಂಡ ಮಕ್ಕಳು ಮನೆ ಎಲ್ಲ ನಿಭಾಯಿಸ್ಕೊಂಡು ಅವ್ರ ಹೊಟ್ಟೆ ಪಾಡ್ಗ ಅಥವಾ ಮನೆ ಜೀವನಕ್ಕೋಸ್ಕರ ಬಂದು ಹೆಣ್ಮಕ್ಳು ಬಂದು ಇಲ್ಲಿ ಕೆಲಸ ಮಾಡ್ತಾರೆ ಅಂತ ಅಂದರೆ ಅವ್ರಿಗೂ ಹೊಟ್ಟೆ ಮೇಲೆ ಹೊಡೆದು ಅವ್ರದ್ದು ಕಿತ್ತಿನ್ನೋ ಅಂತ ಕೆಲಸ ಆಗಬಾರ್ದು. ಯಾವಾಗ ಎಲ್ಲಿ ಅನ್ಯಾಯ ಆಗುತ್ತೆ ಕಾರ್ಮಿಕರಿಗೆ ಅಲ್ಲಿ ನಾವು ಧ್ವನಿ ಎತ್ತಿ ಬಲವಾಗಿ ಕೂತು ಅವ್ರಿಗೂ ನ್ಯಾಯ ಕೊಡಿಸೋ ಅಂತ ಕೆಲಸ ಮಾಡ್ತೀವಿ. ಯಾಕೆಂದರೆ ಈ ಏನು ಟೆಂಡರ್ ಕೂತ್ಕೊಂಡಿದ್ದಾರೆ ನಾರಾಯಣ ಸ್ವಾಮಿ ಅವರು, ಇದೇ ಒಂದು ಆಶ್ವಾಸನೆ ಕೊಟ್ಟರೆ ಇಲ್ಲೊಂದು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ವ್ಯಕ್ತಿ ಹಾರ್ಟ್ ಅಟ್ಯಾಕ್ ಆಗಿ ಕೆಲಸ ಮಾಡುವಾಗ ತೀರೋದ್ರು. ನಾನು 1-1.5 ಲಕ್ಷ ದುಡ್ಡು ಕೊಡ್ತೀವಿ ಅಂತ ನಾವೇ ಇಲ್ಲಿಂದ ಹೆಣ ತಗೊಂಡೋಗಿ ಅವ್ರ ಆಫೀಸ್ ಹತ್ರ ಇಟ್ಕೊಂಡು ಮಾತಾಡಿ ಬಂದಾಗ ಅವ್ರು ಕೊಟ್ಟಿರೋದೇ 50,000 ರೂಪಾಯಿ. ಆಶ್ವಾಸನೆ ಮನುಷ್ಯ ಅವನು ಅಷ್ಟೇನೆ. ನಾನು ಓಪನ್ ಆಗ ಯಪ್ಪ ಬಂದರೆ ಹೇಳ್ತೀನಿ ನಾನು, ಆಶ್ವಾಸನೆ ಮನುಷ್ಯ. 2 ತಿಂಗಳಾಗಿದೆ ಟೆಂಡರ್ ಕ್ಯಾನ್ಸಲ್ ಆಗಿ ಅಂದರೆ ಯಾಕೆ ಇವ್ರು ಗಮನಕ್ಕೆ ತಂದಿಲ್ಲ ಆತ? ಇಲ್ಲಿ ಏನು ಕೆಲಸ ಮಾಡ್ತಿದ್ದಾರೆ ಕಾರ್ಮಿಕರು, ಅವ್ರ ಗಮನಕ್ಕೆ ಯಾಕೆ ತಂದಿಲ್ಲ? ಗಮನಕ್ಕೆ ತರ್ದಾನೆ ಏಕಾಏಕಿ ಅವನು ವಿದ್ಯಾವಂತ ಆದ್ರೆ ಈ ಮಾತು ಮಾತಾಡಲ್ಲ ಅವನು. ಕ್ಯಾನ್ಸಲ್ ಆಗಿದ್ರೆ, ಟೆಂಡರ್ ಕ್ಯಾನ್ಸಲ್ ಆಗಿದ್ರೆ ಇವ್ರಿಗೆ ಹೇಳ್ಬೇಕು ಇವ್ರ ಗಮನಕ್ಕೆ. 2 ತಿಂಗಳಿಂದ ಹೆಂಗ್ ದುಡ್ಸ್ಕೊಂತ ಇದ್ದಾನೆ, ಹೋದ್ ತಿಂಗ್ಳು ಹೆಂಗ್ ಸಂಬಳ ಕೊಟ್ಟ ಆತ, ಈ ತಿಂಗಳು ಯಾಕೆ ಡಿಲೇ ಮಾಡ್ತಾ ಇದ್ದಾನೆ? ಅವ್ರ ಗಮನಕ್ಕೆ ತರಬೇಕಲ್ವಾ? ಪಾಪ ಇದೇ ಸಂಬಳ ನಂಬ್ಕೊಂಡು ಅವರ ಮನೆ ಜೀವನ ನಡೆಸ್ತಾ ಇರ್ತಾರೆ, ಅವ್ರ ಸಂಸಾರ ನಡೆಸ್ತಾ ಇರ್ತದೆ. ಆಮೇಲೆ ಅವ್ರದ್ದು ಏನೋ ಕಷ್ಟ ಇರ್ತವೆ, ಯಾರಿಗೋ ಕಟ್ಟೋ ಅಂಥದ್ದು ಲೋನ್ ಅಂಥದ್ದು ಎಲ್ಲ 10,000 ಕೊಡ ಅಂತ ಲೋನ್ಗಳು ತಗೊಂಡಿರ್ತಾರೆ, ಅಲ್ಲಿ ಕಟ್ಟೋ ಅಂಥದ್ದು ಇರುತ್ತೆ. ಹೆಣ್ಮಕ್ಳು ಸಾಕಷ್ಟು ಆ ಕೆಲಸಗಳು ಮಾಡಿರ್ತಾರೆ. ಅವ್ರ ಪರಿಸ್ಥಿತಿ ಯಾರು ನೋಡೋರು ಯಾರು, ಅವ್ರ ಜೀವನ ನಡೆಸೋರು ಯಾರು? ಅವ್ರಿಗೇನೋ ಒಂದು ಹೆಚ್ಚು ಕಮ್ಮಿ ಆಯ್ತು, ಇಂಥ ಆಶ್ವಾಸನೆ ಮನುಷ್ಯರೆಲ್ಲ ಬಂದ್ಬಿಟ್ಟು ನೋಡ್ತಾರೆ ಅವ್ರಿಗೆ. ಇದಕ್ಕೆ ಯಾವುದೇ ಕಾರಣಕ್ಕೂ ಕೈ ಚೆಲ್ಲಿ ಕುತ್ಕೊಳ್ಳೋ ಅಂಥದ್ದೇನಿಲ್ಲ. ಯಪ್ಪ ಬರಬೇಕು, ಇವ್ರಿಗೊಂದು ನ್ಯಾಯ ಕೊಡಬೇಕು. 9 ತಿಂಗಳಿಂದ ಏನು ಅವ್ರದ್ದು PF ಕಾಸನ್ನ ನುಂಗಿ ನೀರು ಕುಡಿತಾ ಇದ್ದಾನೆ ಮನುಷ್ಯ ಅವನು. ಅವ್ರ ಹೆಂಡತಿ ಮಕ್ಳಿಗೆ ಹೊಟ್ಟೆ ತುಂಬಿಸ್ಕೊಂಡು ಒಳ್ಳೆ ಐಷಾರಾಮಿ ಕಾರಲ್ಲಿ ತಿರುಗಿಸ್ತಾ ಇರ್ತಾರೆ. ಪಾಪ ಅವರೆಲ್ಲ ಅವ್ರಿಗೊಂದೊಂದು ಸ್ಕೂಟ್ರೆಲ್ಲ ಒಂದು ಸೈಕಲ್ ತಗೊಳಕ್ ಅವ್ರಿಗೆ ಯೋಗ್ಯತೆ ಇರಲ್ಲ. ಪಾಪ ಎಲ್ಲ ಬಂದು 10 ರೂಪಾಯಿಗೆ ಸಂಸಾರ ಮಾಡ್ತಾ ಇರ್ತಾರೆ. ಅವ್ರ ಯೋಗ್ಯತೆ ಬೆಂಕಿ ಹಾಕ್ಬೇಕು. ಅವ್ನು ಇವ್ರ ದುಡ್ಡೆಲ್ಲ ತಗೊಂಡೋಗಿ ಐಷಾರಾಮಿ ಜೀವನ ಮಾಡ್ಬೇಕಾ? ಈ ಕಾರ್ಮಿಕರು ದುಡ್ಮೇಲೆ ತಗೊಂಡೋಗಿ ಇವ್ನ ಹೆಸರು ಉಳಿಸಿದ್ದಾರೆ. ಎಂತ ಕೆಲಸಗಾರರು ಇದ್ದಾರೆ, ಏನ್ ಕೆಲಸ ಮಾಡ್ತಿದ್ದಾರೆ. ನಾನು ನಿನ್ನೆಯಿಂದ ಇಲ್ಲಿ ಅಡ್ಮಿಟ್ ಆಗಿದ್ದೀನಿ, ನೋಡ್ತಾ ಇದ್ದೀನಿ ನಾನು. ಪಾಪ ಎಂತ ಕೆಲಸ ಮಾಡ್ತಾರೆ, ಬೆಳಗ್ಗೆನೆ ಬಂದು ಎಲ್ಲ ಗುಡ್ಸೋದು ಒರ್ಸೋದು, ಅಲ್ಲಿ ಏನು ನನ್ನ ನೀಚೆ ಕಡೆಗೆ ಬಿಡ್ಲಿಲ್ಲ ಅಂತ ಬಂದೋಬಸ್ತಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಿನ್ನೆ ಒಂದು ಹುಡುಗಿಗೆ ಅತ್ಯಾಚಾರ ಆಯ್ತು. ಆ ಹೆಣ್ಮಕ್ಳಿಗೆ ನಾನು ಹೋಗಿ ಒಂದು ಹೋರಾಟ ಮಾಡಬೇಕು, ನಾನು ಇಲ್ಲಿ ಬುಕ್ ಮಾಡಿಬಿಟ್ಟು ಹೋಗೋಣ ಅಂತ ಹೊರಟೆ, ನನ್ನನ್ನು ಗೇಟಿಂದ ಈಚೆ ಬಿಡ್ಲಿಲ್ಲ. ಅಂತ ಬಂದೋಬಸ್ತಲ್ಲಿ ಕೆಲಸ ಮಾಡ್ತಿದ್ದಾರೆ, ಅಂತ ಹೆಸರನ್ನ ಉಳಿಸಿದ್ದಾರೆ ಅಂದ್ರೆ ಅವ್ರಿಗೆ ಏನು ತಿಂಗಳೆಲ್ಲ ದುಡ್ದಿದ್ದಾರೆ, ಅವ್ರ ಸಂಬಳವನ್ನ ಕೊಡ್ಲಿ ಅವರು. ಏನ್ ನಿಮ್ಮ ಅಪ್ಪನ ಮನೆದ್ ಕೇಳ್ತಾ ಇದಾರೆ, ಅಲ್ಲ ನಿನ್ನ ಆಸ್ತಿ ಕೇಳ್ತಾ ಇದಾರ? ಅವ್ರು ಇಲ್ಲಿ ಏನ್ ದುಡ್ದಿದ್ದಾರೆ, ತಿಂಗಳೆಲ್ಲ ದುಡ್ದಿದ್ದಾರೆ, ಅದನ್ನ ಕೊಡ್ರಿ, ಅವ್ರ ಸಂಬಳ ಕಟ್ಕೊಡು ಅವ್ರಿಗೆ. ನಿನ್ ಕೈಲಿ ಆಗಲ್ವಾ? ಟೆಂಡರ್ ಕ್ಯಾನ್ಸಲ್ ಮಾಡ್ಕೊಂಡಿದ್ಯಾ, ಅವ್ರನ್ನ ಕುಂಡ್ರಿಸ್ಕೊಂಡು ಅವ್ರಿಗೆ ಹೇಳು. ಆಮೇಲೆ ಇಲ್ಲಿ ಯಾವುದೇ ಕಾರಣಕ್ಕೂ ಇವ್ರು ಯಾರನ್ನೂ ಕೆಲಸದಿಂದ ತೆಗಿಬಾರ್ದು. ಬೇರೆಯವ್ನು ಯಾರೇ ಟೆಂಡರ್ ಕೂತ್ಕೊಂಡಿದ್ರು ಅವ್ರನ್ನೇ ಹಾಕೋಬೇಕು. ಯಾಕೆಂದ್ರೆ ಅವ್ರನ್ನ ಏಕಾಏಕಿ ತೆಗೆದ್ಬಿಟ್ರೆ ಅವ್ರ ಪರಿಸ್ಥಿತಿನೂ ಅವ್ರ ಜೀವನನೂ ಚಿಂತಾಜನಕ ಆಗ್ಬಿಡ್ತದೆ. ತೆಗಿಬಾರ್ದು. ಅದಕ್ಕೂ ಕೂಡ ನಾವು ಹೋರಾಟ ಮಾಡ್ತೀವಿ, ಬಿಡಲ್ಲ ಇದು.